ಅವರು ಹೊಲದಲ್ಲಿ ನಾಲ್ಕು ಎಕರೆ ಬೋಳಿ ಹಾಕೇವ್ರಿ ನಾವು. ವರ್ಷ ಬೆಳೆಯಕ್ಕಂತ ಈ ಸರಿ ಉತ್ತಮ ಅನ್ಸೈತ್ರಿ ಹೊಲದಾಗ ಬೆಳ್ಳುಳ್ಳಿ. ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಬಿಟ್ಟೇವ್ರಿ ನಾವು. ಬಿಟ್ಟು ಈಗ ಗೋಲ್ಡ್ರಾಪ್ ಸತ್ವವನ್ನು ಉಪಯೋಗಿಸೇವ್ರಿ ಈ ಸರಿ. ನೀರಿನಿಂದ ಕಡಿಮೆ ರೀ, ಉಷ್ಣ ಜಾಸ್ತಿ ರೀ, ಈಗ ಬಿಸಿಲು ಜಾಸ್ತಿ ಐತ್ರಿ. ಹಂಗಾಗಿ ಈ ಸರಿ ಅದನ್ನ ಉಪಯೋಗಿಸಿದ್ದಕ್ಕೆ ಬೆಳ್ಳುಳ್ಳಿ ಬ ಅಗದಿ ಇಳುವರಿ ಬಂತ್ರಿ ಅದು. ಹಂಗಾಗಿ ಇದು ಈಗ ಬ ಆ ಗೊಬ್ಬರ ಉಪಯೋಗಿಸ್ತಾರೆ ಪ್ರತಿ ಸರಿನ.
ರೇಟ್ ಹೆಂಗೆ?
ರೇಟ್ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರ್ತದೆ ರೀ ಒಂದು ಎಕರೆ ಒಂದು ಕ್ವಿಂಟಲ್ಗೆ.
ಹ್ಞೂ.
ಈಗ ನಾವು ಅವಾಗ ಇವಾಗ ಮಾರಿದ ಅಂದ್ರೆ ಯಾವಾಗ ಐದು ಸಾವಿರ, ಆರು ಸಾವಿರ, ಮೂರು ಸಾವಿರ ರೂಪಾಯಿ ಮಟ ಅಷ್ಟ ಮಾರ್ತದೆ ರೀ. ಈ ಸರಿ ಈಗ ಜಾಸ್ತಿ ಆಗ್ಯದ ರೀ. ಹಂಗಾಗಿ ಈ ಬೆಳ್ಳುಳ್ಳಿ ಜಾಸ್ತಿ ಆಗ್ತಾವೆ ರೀ.
ನೀರು ಬರಗಾಲ ಬಿದ್ದೈತಿ.
ಹ್ಞೂ, ಬರಗಾಲ ಇತ್ತು ರೀ, ನೀರು ನಡೀತೈತೆ ರೀ ನಮ್ಮದು. ಸ್ವಲ್ಪ ನೀರು ಹೊಳಿ ಬತ್ರಿ, ಬತ್ತಿದ ಮೇಲೆ ಬೋರ್ನ ಬೋರ್ ನೀರು ಬಿಟ್ಟವ್ರಿ ಈ ಸರಿ. ಹಂಗಾಗಿ ಚಲೋ ಆಗೈತೆ ರೀ ಬೆಳ್ಳುಳ್ಳಿ. ನಾವು ಕರಿಯಗೌಡ್ರಿ.
ಅಂತ ಇದು ನಾಲ್ಕು ಎಕರೆ ಹೊಲದಲ್ಲಿ ಈ ವರ್ಷದ ಬೆಳ್ಳುಳ್ಳಿ ನೀರು ಕಡಿಮೆ ಇರೋದ್ರಂತ ಸತ್ವ ಸಾವಯವ ಗೊಬ್ಬರವನ್ನು ಬಳಸಿರೋದಕ್ಕೋಸ್ಕರವಾಗಿ ಅದು ಇಷ್ಟೆಲ್ಲ ಇಳುವರಿ ಬಂದತಿ. ಒಂದು ಎಕರೆಗೆ ಒಂದು ಹತ್ತು ಕ್ವಿಂಟಾಲ್ ಬೆಳ್ಳುಳ್ಳಿ, ಖರ್ಚು ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು, ಒಂದು ಎಕರೆ ಒಂದು ಒಂದು ಲಕ್ಷ ರೂಪಾಯಿ ಲಾಭಾಂಶ ಬರ್ತದೆ. ನಮ್ಮ ಹೆಸರು ರಮೇಶ್ ಬಲ್ಲೂರ್ ಅಂತ.
ಆತ್ಮೀಯ ರೈತ ಬಾಂಧವರೇ, ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ. ನಾವಿವತ್ತು ಯಾವುದೇ ಕ್ಷೇತ್ರ ನೋಡಿದ್ರು ವಿದ್ಯಾರ್ಥಿ ಯುವ ಯುವಕರು ಇರ್ಬೋದು, ಉದ್ಯೋಗ ಉದ್ಯೋಗ ಸಮಸ್ಯೆ ನೋಡ್ತೇವೆ. ಯಾವುದೇ ವಿದ್ಯಾರ್ಥಿ ಇಲ್ಲದೆ, ಅವರ ಒಂದು ಕೆಲಸ ಮಿತಿ ಇಲ್ಲದೆ ದುಡಿಯುವಂಥ ಯಾವುದಾದ್ರೂ ಒಂದು ಕ್ಷೇತ್ರ ಐತಂದ್ರೆ ಅದು ಕೃಷಿ ಕ್ಷೇತ್ರ. ಮನುಷ್ಯ ಒಬ್ಬ ರೈತ ಗಟ್ಟಿ ಇರೋವರೆಗೆ, ಒಂದು ಶಕ್ತಿ ಇರೋವರೆಗೆ ದುಡಿ ದುಡಿಬೋದು ಮತ್ತು ನೂರಾರು ಜನಕ್ಕೆ ಆಹಾರವನ್ನು ಕೊಡ್ತಕ್ಕಂಥ ಕ್ಷೇತ್ರ ಅಂದ್ರೆ ಅದು ಕೃಷಿ ಕ್ಷೇತ್ರ. ಈಗ ನಾ ಈ ವರ್ಷ ಮಳೆರಾಯ ಒಂದು ಮಳೆರಾಯನ ಒಂದು ಅಭಾವದಿಂದ ಮಳೆ ಆಗದ ಕಾರಣ ತೇವಾಂಶದ ಕಡಿಮೆ ಕೊರತೆಯಿಂದ ರೈತ ತುಂಬಾ ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಯಾಕಂದ್ರೆ ನಾವು ಕೃಷಿ ಮಾಡ್ಬೇಕೋ ಬೇಡೋ ಅನ್ನೋಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೇವೆ. ಇದೇ ವರ್ಷ ನಾವು ಮಳೆ ನಿರಂತರ ಹೆಚ್ಚಾಗಿ ಒಂದರ್ಧ ಎಲ್ಲ ಬೆಳೆಗಳು ನಾಶ ಆದವು. ನಂತರ ಬೆಳೆ ಮಳೆ ಹೋಗೊಂದರ್ಧ ಅನೇಕ ಬೆಳೆಗಳನ್ನು ಇವತ್ತು ರೈತರು ಅವನ್ನ ಹರಗಿದ್ರು. ಆದ್ರೆ ಈಗ ಈ ಪರಿಸ್ಥಿತಿಯಲ್ಲಿ ಕೂಡ ಮುಂದೆ ಮುಂಗಾರಿ ಆರಂಭ ಆಗೋವರೆಗೂ ರೈತರಷ್ಟ ಭೂಮಿ ಅಷ್ಟೇ ಅಲ್ಲ, ಈ ಮನುಷ್ಯ ಪ್ರಾಣಿ ಪಕ್ಷಿಗಳ ಬದುಕಂತ ಬದುಕೋದು ಕಷ್ಟ ಐತೆ. ಅವರಿಗೆ ನೀರು ಸಿಗ್ತಾವಿಲ್ಲಪ್ಪ ಅನ್ನೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇನ್ನೂ ಏಪ್ರಿಲ್ ತಿಂಗಳು ಸ್ಟಾರ್ಟ್ ಆಗಿಲ್ಲ. ಉಷ್ಣಾಂಶ ಮೂವತ್ತೆರಡು ಮೂವತ್ತೈದರ ಮಟನ ಈಗ ಮೂವತ್ತೆಂಟರ ಮಟನ ಹೊಂಟೈತಿ. ಹಾಗಾಗಿ ಇಂಥ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲಿಂಗದಳ್ಳಿ ಗ್ರಾಮದ ಯುವ ಪ್ರಗತಿಪರ ರೈತರಾಗಿರ್ತಕ್ಕಂಥ ಶರಣಪ್ಪ ಮತ್ತು ಕರೇಗೌಡ ಲಕ್ಷೆಟ್ಟಿ ಸಹೋದರರು ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ಬೆಳ್ಳುಳ್ಳಿ ಬೆಳೆಯನ್ನ ಹಾಕಿ ಅದಕ್ಕೆ ಆರಂಭದಿಂದಲೇ ಕಳೆಗಳನ್ನ ನಿಯಂತ್ರಣ ಮಾಡಿ, ಜೊತೆಗೆ ಸಮಯಕ್ಕೆ ಸರಿಯಾಗಿ ಔಷಧಿ ನಿರ್ವಹಣೆಯನ್ನ ಮಾಡಿ ರಾಸಾಯನಿಕ ಗೊಬ್ಬರನ, ವಿಶೇಷವಾಗಿ ರಾಸಾಯನಿಕ ಗೊಬ್ಬರನ ಕಡಿಮೆ ಮಾಡಿ ಸಾವಯವ ಉತ್ಪನ್ನಗಳನ್ನ ಉಪಯೋಗಿಸಿದ ಭಾಗವಾಗಿ ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಅವರು ಒಂದು ಉತ್ತಮ ಇಳುವರಿನ ತೆಗಿಲಿಕ್ಕೆ ಸಾಧ್ಯವಾಗಿದೆ. ಅದರಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದ ಇತಿಹಾಸದಲ್ಲಿ ಬೆಳ್ಳುಳ್ಳಿ ದರ ಇವಾಗ ಕೂಡ ಅತಿ ಹೆಚ್ಚು ಬಂದಿರೋದ್ರಿಂದ, ಹೆಚ್ಚಂದ್ರೆ ಎಷ್ಟು, ಬೆಳ್ಳುಳ್ಳಿ ಅಂದ್ರೆ ಬಂಗಾರದ ಬೆಲೆ ಬಂದ ಬಂದಂತಾಗೈತಿ. ಈಗ ಅವ್ರು ಬೇರೆ ಬೆಳೆಯನ್ನ ಮಾಡ್ತಕ್ಕಂಥವ್ರು ಮೆಕ್ಕೆಜೋಳ ಇಂಥವೆಲ್ಲ ಬಿಟ್ಟು ಈಗ ಏನೇ ಕಷ್ಟ ಆದ್ರೂ ಬೆಳೆದ್ರು ಈಗ ದರ ನೋಡಿ ಬೆಳೆ ನೋಡಿ ತುಂಬಾ ಸಂತೋಷದಲ್ಲಿದ್ದಾರೆ. ಈ ಒಂದು ಅವರ ಕೃಷಿ ಪದ್ಧತಿ ಉಳಿದೆಲ್ಲ ರೈತರಿಗೆ ಮಾದರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ.